PAILWAN ದಿಲ್ಲಿ ಅಭಿನಂದನೆಗಳು. ತಾವು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಸೇವೆ ತಂದಂತ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಈ ಕಾರ್ಯಕ್ರಮದಲ್ಲಿ
ಒಂದನೇ ನಂಬರ್ದ KUSTIGALU ಈಗ ಎರಡು ಹಿರಿಯ ಸಹಕರಿಸಿದ್ದಕ್ಕಾಗಿ ಇಬ್ಬರು ಒದ್ದಾಡಿ ಹೊರತ ಯಾರು ನನಗ ನಿಂದ್ರಕ್ ಹೋಗ್ಬೇಡ್ರಿ, ನಿಮ್ಮ ಕೈ ಮುಗಿದು ಹೇಳ್ತೀನಿ, ಎಲ್ಲರೂ ದೂರ ಇರಬೇಕು. ಬಹಳ ಮಹತ್ವಪೂರ್ಣವಾದಂತ ಅತ್ಯಂತ ಮೈಮೇಲೆ ಹೊರಳಿಸುವಂತ ಮಹಾಯುದ್ಧ, ಮಹಾಯುದ್ಧ. ಎಲ್ಲರೂ ಚಪ್ಪಾಳೆ ತಟ್ಟಬೇಕು ಬಂಧುಗಳೇ, ಹುರುಪು ತುಂಬಿಸಿ.
ದಯವಿಟ್ಟು
ನಾಲ್ಕು ನಿಮಿಷ ಸಮಾಧಾನ ಕೊಡ್ರಿ, ಎರಡು ನಿಮಿಷ ಸಮಾಧಾನ ಕೊಡ್ರಿ.
ನಿರ್ಣಾಯಕರಾಗಿ
ಯಾರು ಬಾಯ್ ಮಾಡಬೇಡ್ರಿ, ಏನು ಗೊತ್ತಾಗಂಗಿಲ್ಲ.
ಶ್ರೀ ದೇವ ದೇವಲುಸ್ತಾರ್ ಹಳಂಗ್ರಿ ಅವರು ಹಾಗೂ ಮಾವೀರಣ್ಣ ಜಗ್ನೂರ್ ಅವರು ಅವರ ಇಬ್ಬರೇ ಇರಬೇಕು. ದಯವಿಟ್ಟು ಹಿರಿಯರ
ದಾಂಡಿಗೆ ಹೋದ್ರೆ ಇಡಂಗಿಲ್ಲ ಅಂತ ಹೇಳಿ ದಾಂಡಿಗೆ ಹೋದ್ರೆ ಇಡಂಗಿಲ್ಲ. ಯಾರ ನೀವು ದಾಂಡಿಗೆ ಹೋದ್ರೆ ಅಂದ್ರೆ ನಿಮಗೆ ಕೊಡಂಗಿಲ್ಲ. ನಡು ನಡು ಮುಂದ್ ತಗೊಂಡ್ರ ಅಷ್ಟ, ನಡು ಮುಂದ್ ತಗೊಂಡ್ರ
ಮೂರು ತಿಂಗಳ ಹಿಂದನ ಕರವಾರದ ಕುಸ್ತಿ ಮೌನು ಮೌನು PAILWAN ದಿಲ್ಲಿಗೆ Sikandar Shekha.
ಮುಂದೆ ಮುಂದೆ ನೀವು ಹೋಗಿ ದಾಂಡಿಗೆ ಎಲ್ಲಾರು ಯಾರು ತಗೊಂಡ್ರಿ, ದಾಂಡಿಗೆ ಬಿದ್ರೆ ನಿಮ್ಗೆ ಕೊಡಂಗಿಲ್ಲ. ಗುಂಡ್ ಇಲ್ಲ.
ಮಯೂರ್ ಹಲೋ ರೀ ಮಯೂರ್ ಮಮ್ಮ, ಮರಾಠಿ ಒಳಗ ಅವ್ರಿಗೆಲ್ಲ ಕ್ಲಿಯರ್ ಆಗಿ ಹೇಳ್ಬಿಡ್ರಿ. ಇಲ್ಲಿ ನಮ್ಮ BANAHATTIಯಲ್ಲಿ ಆಡುವಂತ ರೂಲ್ಸ್ ಗಳನ್ನ ಅವ್ರು ಹೇಳಿದಾರ. ನಡು ಕುಸ್ತಿ ಮಾಡ್ರೆ ಮಾತ್ರ ಕುಸ್ತಿ ಕೊಡ್ತಾರ ಅಂತ ಹೇಳಿದಾರ. ಶಬಾಷ್ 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 ಶಬಾಷ್. ಅವ್ರು ನಿಂತು ಕುಸ್ತಿನ ಆಡೋದಿಲ್ರಿ, ಅವ್ರು ಹಿಡ್ಕೊಂಡು ಕುಸ್ತಿನ ಆಡಂಗಿಲ್ಲ. ಹೊಸ್ತಾದ್ಗಳ ಸ್ವಲ್ಪ ದೂರ ದೂರ ತಿರ್ಗಾಡ್ರಿ ಸರ್, ಹೊಸ್ತಾದ್ಗಳು ದೂರ ತಿರ್ಗಾಡ್ರಿ.
ಬಹಳ ಉತ್ತಮ ಮಹಿಮೆಗಳಿಸಿದಂತ ವಿಶೇಷವಾದಂತ ಕುಸ್ತಿ ಇದು. ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂತ ಕುಸ್ತಿ. ಇಲ್ಲಿವರೆಗೆ ಬಹಳ ಶಾಂತ ರೀತಿಯಿಂದ ಎಲ್ಲ ಕುಸ್ತಿ ಪ್ರೇಮಿಗಳು ಶಾಂತ ರೀತಿಯಿಂದ ಕುಳಿತು ನೋಡಿದ್ದೀರಿ. ಬಹಳಷ್ಟು ಉತ್ತಮ ರೀತಿಯಲ್ಲಿ ಇಲ್ಲಿವರೆಗೆ ಕುಸ್ತಿಗಳಾಗದ ಜನ ಮೆಚ್ಚಿ ಮನ ಮೆಚ್ಚುವಂತ ಕುಸ್ತಿ ಆಗ್ಯದ.
ಇಬ್ಬರು ಪೈಲ್ವಾನರು ಸುಮಾರು ತೊಂಬತ್ತೈದು ಕೆಜಿಗಿಂತ ಹೆಚ್ಚಿನ ವಜನ್ ಇರುವಂತಹ ಪೈಲ್ವಾನರು. ಒಬ್ಬ ಪೈಲ್ವಾನರು ತೊಂಬತ್ತು ಇದ್ದಾರೆ, ಇನ್ನೊಬ್ಬರು ಪೈಲ್ವಾನರು ತೊಂಬತ್ತು ಇದ್ದಾರೆ. ಇಬ್ಬರು ಸಹ ರಾಷ್ಟ್ರ ಮಟ್ಟದಲ್ಲಿ ಉತ್ತಮ ಹೆಸರು ಮಾಡಿದಂತಹ ಪೈಲ್ವಾನರು. ಅನೇಕ ರಾಜ್ಯಗಳಲ್ಲಿ ಇದೇ ರೀತಿಯಾದಂತಹ ಕುಸ್ತಿಗಳನ್ನ ಆಡಿದ್ದಾರೆ.
ಚಪ್ಪಾಳಿ ತಟ್ರಿ, ಚಪ್ಪಾಳಿ ತಟ್ರಿ. ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಆಡಿ
ನೋಡ್ರಿ, ಇನ್ನೊಂದ್ ಮಿನಿಟ್ ಹೊಸಮನಿಯವರ, ಈಗಾಗಲೇ ಮೋನು ಜಿಲ್ಲೆಗೆ Sikandar Shekha ಎರಡು ಸಾರಿ ಕುಸ್ತಿ ಆಗೈತಿ. ಒಮ್ಮೆ ಅವರೊಮ್ಮೆ ಹೋಗದಾರು, ಇವರೊಮ್ಮೆ ಹೋಗದಾರು. ಇದು ಬಹಳ ತುರ್ಸಿನ ಕುಸ್ತಿ. ಶಬಾಷ್ ಶಬಾಷ್ ಶಬಾಷ್. ಮೇಲಿರೋರು ಮೋನು PAILWAN ದಿಲ್ಲಿ, ಕೆಳಗಿರೋರು ಸಿಕಂದರ್ ಶೇಖ್. ಅಲ್ಲೇ ನಿಮಗ ಟಿವಿ ಅರೇಂಜ್ಮೆಂಟ್ ಮಾಡಿದಾರ, ಆ ಸ್ಕ್ರೀನ್ ನಾಗೂ ನೀವು ನೋಡ್ಬೋದು ಕುಸ್ತಿಯನ್ನ. ನಮ್ಮ ಯುವಕರು ಸ್ವಲ್ಪ ದಂಡೆಗಿಂದ ಮಣ್ಣು ಹೋದ ಅವ್ರ ದುಡ್ದಾಗ ಹಾಕ್ರಿ. ನಮ್ಮ ಯುವಕರು ಪೈಲ್ವಾನ್ರು, ನಮ್ಮ ರಾಘವೇಂದ್ರ ದಿಡ್ಡಿಮನಿ, ಜಾವಪ್ಪ ಮಸೂರಿಗೆ ಮಣ್ಣ ಹಾಕ ಓಡ ಬ್ಯಾಡ್ ಬಿಡು, ಬ್ಯಾಡ್ ಬಿಡು.
ಕೆಲವೇ ಕ್ಷಣಗಳಲ್ಲಿ ಮುಗಿದು ಹೋಗುವಂತ ಅತ್ಯಂತ ಕುತೂಹಲ ಬರಿ ಬರ ಭರಿತವಾದಂತ ಕಣ್ಣಲ್ಲಿ ಕಣ್ಣಿಟ್ಟು ನೋಡುವಂತ ಬಹಳ ಮನ ಉತ್ತಮ ಕುಸ್ತಿ, ಬೆಲೆಯುಳ್ಳ ಕುಸ್ತಿ, ಭಕ್ತಿಯಿಂದ ನೋಡುವ ಕುಸ್ತಿ.
Sikandar Shekha ಪೈಲ್ವಾನ್ರು ಶ್ರೀ ಪೈಲ್ವಾನ್ರು ಅವರನ್ನ ಮೇಲೆ ಹಿಡಿದಿದ್ದಾರೆ. ನೀಲಿ ಚಡ್ಡಿಯಲ್ಲಿರುವಂತಹ ಪೈಲ್ವಾನ್ರು ಮೋನು ಮೋನು PAILWAN Delhi. ಶ್ರೀ ಮೇಲಿದ್ದಾರೆ ಅವರು ಸಿಕಂದರ್ ಶೇಖ್ ಚಾಕ್ಲೇಟ್ ಚಡ್ಡಿ ಹಾಕಿದ್ದಾರೆ, ಅವರು ಕೆಳಗೆ. ಶ್ರೀ ಕಾಡಸಿದ್ದೇಶ್ವರ ಜಾತ್ರಾ ಕುಸ್ತಿ ಕಮಿಟಿಗೆ ಆಕಾಶ್ ಅಡಿಯೋದವರು ಒಂದು ಸ್ಕ್ರೀನ್ ಅನ್ನ ಫ್ರೀಯಾಗಿ ನೋಡಕ್ ಕೊಟ್ಟಿದ್ದಾರೆ, ಒಂದು ಸ್ಕ್ರೀನ್ ಮಾತ್ರ ದುಡ್ಡನ್ನು ತಗೊಂಡಿದ್ದಾರೆ. ಆಕಾಶ್ ಇಲ್ಲಿ ಫೋಟೋ
Sikandar Shekha, Monu PAILWAN Delhi ಇಬ್ಬರು ಅತ್ಯಂತ ಉತ್ತಮ ಶ್ರೇಷ್ಠ ದರ್ಜೆಯ ಪೈಲ್ವಾನರು. ಇಡೀ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ತಮ್ಮ ಕೀರ್ತಿ ಪತಾಕೆಯನ್ನು ಹಾರಿಸಿದ ಮಹಾನುಭಾವರು. ಇವರ ಕುಸ್ತಿ ನೋಡುವುದೇ ಒಂದು ದೈವ, ಇವರ ಕುಸ್ತಿ ಆಡುವುದನ್ನು ನೋಡುವುದೇ ಒಂದು ದೈವ, ಒಂದು ಭಾಗ್ಯ ಅನ್ನುವಂತ.
ಹಾ ಚಲೋ.
ಇವತ್ತಿನ ಈ ಕುಸ್ತಿ ಪಂದ್ಯಾವಳಿಗೆ ಬಹುತೇಕ ಒಂದು ಲಕ್ಷದಷ್ಟು ಜನ ಇಲ್ಲಿ ಸೇರಿರಬಹುದು.
ಇದೇ ತಿಂಗಳು ಹದಿನೆಂಟನೇ ತಾರೀಕಿನಂದು ಬಾಗಲಕೋಟೆ ಜಿಲ್ಲಾ ಕ್ರೀಡಾಂಗಣದಲ್ಲಿ ಮೈಸೂರು ದಸರಾ ಕುಸ್ತಿಯ ಆರತಿ ಆರಂಭವಾಗ್ತದೆ. ಜೋರಾದ ಚಪ್ಪಾಳೆ. ಜೋರಾದ ಚಪ್ಪಾಳೆ. ಈಗ Sikandar Shekha ಅವರು ಮೋನು PAILWAN ರನ್ನು ಮೋನು PAILWAN ರನ್ನು ಕೆಳಗೆ ಅವರನ್ನ ಕಿಕ್ ಮಾಡಲು ಪ್ರಯತ್ನಿಸ್ತಾ ಇದ್ದಾರೆ.
ಬಹಳಷ್ಟು ತಾಕತ್ತಿನ ಕೆಲಸವಿದು.
ಮದ ಗಜಗಳ ಕಾದಾಟ ಮದ್ದಾನೆಗಳಂತೆ ಇಲ್ಲಿ ಸೆಣಸಾಡ್ತಾ ಇದ್ದಾರೆ Monu Delhi ಮತ್ತು Sikandar Shekha.
ಈ ಒಂದು ಕುಸ್ತಿಗೆ ಆಕಾಶ್ ಫೋಟೋ ಸ್ಟುಡಿಯೋದವರು L E D L E D display ನ ಫ್ರೀ ಆಗಿ ಕಾಣುವ ಹಾಗೆ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೂ ಸಹ ಕುಸ್ತಿ ಕಮಿಟಿ ವತಿಯಿಂದ ಎಲ್ ಇ ಡಿ ಡಿಸ್ಪ್ಲೇ ಇದು ಆಕಾಶ್ ಫೋಟೋ ಸ್ಟುಡಿಯೋ ಅವರ ಕೊಡುಗೆ, ಫ್ರೀ ಆಗಿ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅವರು. ಹಾಗೆ ನೆರೆದಂತ ಎಲ್ಲ ಜನರನ್ನ ನಮ್ಮ ಆರಕ್ಷಕರು, ಪೊಲೀಸ್ ಸಿಬ್ಬಂದಿಯವರು ಇದುವರೆಗೂ ಅತ್ಯಂತ ಶಿಸ್ತಿನಿಂದ, ಅತ್ಯಂತ ಶಾಂತಿಯಿಂದ ಮೇಂಟೈನ್ ಮಾಡಿ ಅವ್ರಿಗೂ ಸಹ ಎಲ್ಲ ಕುಸ್ತಿ ಕಮಿಟಿ ವತಿಯಿಂದ, BANAHATTI ನಾಗರಿಕರ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾರೆ.
ಇವತ್ತಿನ ಈ ಸಮಾರಂಭವು ಬಹಳಷ್ಟು ಯಶಸ್ವಿಯಾಗಿ ನಡೆಯಲು BANAHATTI ಯ ಎಲ್ಲ ದೈವ ಮಂಡಳಿಯ ಹಿರಿಯರು ಶ್ರೀ ಕಾಡಸಿದ್ದೇಶ್ವರನ ಆಶೀರ್ವಾದದಿಂದ ಬಹಳ ಉತ್ತಮ ರೀತಿಯ ಎಲ್ಲ ಕಾರ್ಯಕ್ರಮ ಜರುಗಲಿಕ್ಕೆ ನಗರಸಭೆಯ ಎಲ್ಲ ಸಿಬ್ಬಂದಿ ಬಂಧುಗಳು ಹಾಗೂ ನಗರಸಭೆಯ ಎಲ್ಲ ಸದಸ್ಯರು ಹಾಗೂ ಪತ್ರಕರ್ತ ಬಂಧುಗಳು ಹಾಗೂ ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿ ಬಂಧುಗಳು, ಇನ್ನಿತರ ಎಲ್ಲ ಇಲಾಖೆಗಳ ಸಿಬ್ಬಂದಿ ಬಂಧುಗಳು ಈ ಒಂದು ಕಾರ್ಯಕ್ರಮಗಳು ಎಲ್ಲವೂ ಯಶಸ್ವಿಯಾಗಲಿಕ್ಕೆ ಬಹಳ ಸಹಕಾರವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಇಷ್ಟೆಲ್ಲಾ ಪ್ರೀತಿ ಭಕ್ತಿಯಿಂದ ನೀವು ಎಲ್ಲ ಸೇರಿದ್ದೀರ, ಅದು ಬಹಳ ಮೆಚ್ಚತಕ್ಕಂಥದ್ದು. ನೀವೆಲ್ಲ ಮಧ್ಯಾಹ್ನದಿಂದ ಕುಸ್ತಿಯನ್ನ ವೀಕ್ಷಿಸಲಿಕ್ಕೆ ಆಗಮಿಸಿದಂತ ಬೇರೆ ಬೇರೆ ಗ್ರಾಮದ ಎಲ್ಲ ಸಹೋದರ ಬಂಧುಗಳಿಗೆ ನಾನು ಹೃದಯ ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಅದರೊಂದಿಗೆ ಮಳೆರಾಯ ಬಂದಿಲ್ಲ, ಅವನಿಗೆ ಮೊದಲ ಎಲ್ಲರೂ ಸಹಸ್ರ ಪ್ರಣಾಮಗಳನ್ನ ಸಲ್ಲಿಸೋಣ. ದಯವಿಟ್ಟು ಯಶಸ್ವಿಯಾಗಿ ನಡೆಸಲಿಕ್ಕೆ.
ಮತ್ತೆ Sikandar Shekha ಅವರು Monu Delhi ಪೈಲ್ವಾನರನ್ನ ಕೆಳಗೆ ಎಳೆದಿದ್ದಾರೆ.
ಬಹಳ ಮಹತ್ವಪೂರ್ಣವಾದಂತ ಜಿದ್ದ ಜಿದ್ದಿಯ ಒಂದು ಕುಸ್ತಿ.
ಏ ಒಂದ್ ಮಿನಿಟ್, ಇಲ್ಲಿ ಸೆಂಟರ್ ತುಂಬರಿ ಮಾವೀರಣ್ಣ, ಮಾವೀರಣ್ಣ
ಬನಹಟ್ಟಿಯ ಜಾತ್ರಾ ಮಹೋತ್ಸವ ಸಮಿತಿಯವರು
ನೋಡಿ, ಮೂಲಕ ಪೈಲ್ವಾನನ್ನ ಕಿತ್ತು ಮಾಡಲು ಪ್ರಯತ್ನಿಸಿದರು, ಆದರೂ ಅದು ಯಶಸ್ವಿ ಆಗಲಿಲ್ಲ. ಮತ್ತೆ ಎದುರಾಗಿ ಕುಸ್ತಿ ಆಡ್ತಾ ಇದ್ದಾರೆ ಇಬ್ಬರು ಪೈಲ್ವಾನರು.
ಶ್ರೀ ಕಾಡಸಿದ್ದೇಶ್ವರ ಕುಸ್ತಿ ಸಮಿತಿ ಮತ್ತು ಮಂಗಳವಾರ ಪೇಟೆ ದೈವ ಮಂಡಳಿ BANAHATTI, BANAHATTI ಎಲ್ಲ ದೇವಸ್ಥಾನಗಳ ಟ್ರಸ್ಟ್ ಕಮಿಟಿ ಮತ್ತು ಸಮಸ್ತ BANAHATTI ನಾಗರಿಕರು, ಸಮಸ್ತ ರೈತ ಬಂಧುಗಳು ಇವರ ಸಂಯುಕ್ತ ಆಶ್ರಯದಲ್ಲಿ ಅನೇಕ ಜನ ದಾನಿಗಳ ಒಂದು ಸಹಾಯ ಸಹಕಾರವನ್ನು ಕೊಟ್ಟಿದ್ದಾರೆ. ಸಾಕಷ್ಟು ಒಂದು ನೂರು ರೂಪಾಯಿಂದ ಸಾವಿರಾರು ರೂಪಾಯಿಗಳಿಗೆ ದಾನದ ಈ ಒಂದು ಕಾರ್ಯಕ್ರಮಕ್ಕೆ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಆ ಎಲ್ಲ ದಾನಿಗಳಿಗೆ ನಾವು ಶ್ರೀ ಕಾಡಸಿದ್ದೇಶ್ವರ ದೈವ ಮಂಡಳಿ ಹಾಗೂ ಜಾತ್ರಾ ಮಹೋತ್ಸವದ ಕಮಿಟಿ ಪರವಾಗಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳು.
ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಏ ಇರ್ಲಿ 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 ಇಲ್ಲ, ಫೋಟೋಗ್ರಾಫರ್ ಬೇಕ್ರಿ, ಬೇಕು ಬೇಕು, ಅವರು ಬೇಕಲ್ಲ, ಫೋಟೋ ಬೇಕಲ್ಲ ಮತ್ತೆ ಎಲ್ಲರಿಗೂ. ಹಾ, ಮತ್ತೆ ಟಿವಿಯಲ್ಲಿ ನಿಮ್ಗೆಲ್ಲ ನೋಡಕ್ ಅನುಕೂಲ ಮಾಡಿಕೊಟ್ಟವರು ಅವರೇ ಪಾಪ. ಆಕಾಶ್ ಅಡಿಯವರು, ಆಕಾಶ್ ಆಕಾಶ್ ಫೋಟೋ ಸ್ಟುಡಿಯೋ ಅವರು ನಿಮ್ಗೆ ಎಲ್ ಇ ಡಿ ಎಲ್ಲ ನೋಡಕ್ ಮಾಡಿಕೊಟ್ಟಾರ ಅವರು.
ಆಕಾಶ್ ಯಡಿಯೂರವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಪಾಪ. ಹಾ, ಮಾಧ್ಯಮ ಸ್ನೇಹಿತರಾದಂತ ಕಿರಣ್ ಸ್ನೇಹಿತರಾದಂತ ಕಿರಣ್ ಆಳ್ಗೆ ಅವರು, ಯಶವಂತ್ ಕಾಡ್ದೇವ್ರ ಸರ್ ಅವರು ಸಹ ಈ ಸಂದರ್ಭ ಕುಸ್ತಿಯ ಎಲ್ಲ ಕುಸ್ತಿಪಟುಗಳ ನಿರ್ಣಯಗಳನ್ನ ನಾಳೆ ಆಗಮಿಸಿದ್ದಾರೆ. ಅವ್ರಿಗೂ ಕಮಿಟಿ ವತಿಯಿಂದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇವೆ.
ಎಲ್ಲ ಪತ್ರಕರ್ತ ಬಂಧುಗಳು, ಮಾಧ್ಯಮ ಮಿತ್ರರು, ನಮ್ಮ
ಶಬಾಷ್ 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 ಶಬಾಷ್. Monu PAILWAN ಎಲ್ಲಿಯವರನ್ನ ಕೆಳಗೆ ಕೂರಿಸಲು ಪ್ರಯತ್ನ ಪಡ್ತಿದ್ದಾರೆ, ಅವ್ರಿಗೆ ಕೂರ್ತಾ ಇಲ್ಲ. ಹಾ, ಶಬಾಷ್, ಕೆಳಗೆ ಕೂರಿಸೇ ಬಿಟ್ರು. ಇನ್ನೇನು ತಮ್ಮ ದಾವಗಳ ಅವರನ್ನು ಚೆಕ್ ಮಾಡಲು ಪ್ರಯತ್ನಿಸುತ್ತಿದ್ದಾರೆ Sikandar Shekha.
Monu PAILWAN ಡೆಲ್ಲಿಯವರು ಕೆಳಗೆ ಬಿಡ್ತಾರೆ. ಮತ್ತೆ ಎದುರು ಬದುರಾಗಿ ಆಡ್ತಾ ಇದ್ದಾರೆ ಇಬ್ರು ಪೈಲ್ವಾನ್ರು, ಒಬ್ರು ಮಹಾರಾಷ್ಟ್ರದ ಪೈಲ್ವಾನ್ರು, ಇನ್ನೊಬ್ರು ಡೆಲ್ಲಿ ಪೈಲ್ವಾನ್ರು.
ಇಷ್ಟೊಂದು ಉತ್ತಮ ರೀತಿಯಲ್ಲಿ ಕುಸ್ತಿಪಟುಗಳ ನಿರ್ಮಾಣ ಆಗಬೇಕಾದ್ರೆ ಅದಕ್ಕೆ ಬಹಳಷ್ಟು ಪರಿಶ್ರಮವಿದೆ ಬಂಧುಗಳೇ. ನಮ್ಮೆಲ್ಲ ಮನೆ ಮನೆಗಳಲ್ಲಿ ಒಬ್ಬ ಪೈಲ್ವಾನರನ್ನ, ಮನೆ ಮನೆಗಳಲ್ಲಿ ಒಂದು ಗಿಡವನ್ನ ನೆಡುವಂತ ನಾವು ಎಲ್ಲ ಕೆಲಸ ಮಾಡೋಣ. ಪ್ರಾಚೀನ ಕಾಲದಿಂದಲೂ ಭಾರತೀಯ ಪರಂಪರೆಯಲ್ಲಿ ಈ ಕುಸ್ತಿ ಪರಂಪರೆ ಬೆಳೆದು ಬಂದಿದೆ.
ಹಾ
ಮೊದಲು
ಆ ಶಬಾಷ್ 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 ಶಬಾಷ್. ಮತ್ತೆ ಮೋನು ಪೈಲ್ವಾನ್ರು ಕೆಳಗಿದ್ದಾರೆ, ಸಿಕಂದರ್ ಪೈಲ್ವಾನ್ರು ಮೇಲೆ ಇದ್ದಾರೆ. ಈಗ ಅವ್ರ ಬೆನ್ಮೇಲೆ ತೋರಿಸ್ತಾರೆ ಸಿಕಂದರ್ ಶೇಖ್.
ಭಾರತದ ಒಂದು ಪ್ರಾಚೀನ ಕಲೆ ಇದು. ಅನೇಕ ರಾಜ ಮಹಾರಾಜರು ಕೃಷ್ಣದೇವರಾಯ ಒಡೆಯರು ಹಿಡಿದುಕೊಂಡು ಮೈಸೂರಿನ ಒಡೆಯರು ಕುಸ್ತಿ ಮೇಲೆ ಬಹಳಷ್ಟು ಪ್ರೀತಿ ವಿಶ್ವಾಸವನ್ನು ಇಟ್ಟಿದ್ರು. ಅನೇಕ ಜನ ಕುಸ್ತಿ ಜೊತೆಗೆ ಜಮಖಂಡಿನ ಜಮಖಂಡಿಯ ಪಟವರ್ಧನ್ ಮಹಾರಾಜರು ಸಹ ಕುಸ್ತಿಪಟುಗಳಿಗೆ ಬಹಳ ಪ್ರೋತ್ಸಾಹವನ್ನು ಕೊಡ್ತಿದ್ರು. ಆ ಕಲೆ ಇನ್ನೂ ನಮ್ಮಲ್ಲಿ ಬೆಳೆದು ಬಂದಿದೆ.
ತಾವು ಮೂಲಕ ಚಿತ್ ಮಾಡಲು ಪ್ರಯತ್ನಿಸುತ್ತಿದ್ದಾರೆ ಸಿಕಂದರ್ ಶೇಖ್. ಚೆಕ್ ಮೂಲಕ ಚಿತ್ ಮಾಡಲು ಪ್ರಯತ್ನಿಸುತ್ತಿದ್ದಾರೆ. ಅದಕ್ಕೆ ಕೌಂಟರ್ ಡಾವನ್ನ ಮಾಡಿ ಮುಂದಿನಿಂದ ಹೋಗ್ತಾ ಇದ್ದಾರೆ Monu Delhi. ಬರ್ರಿ ಜೋರಾದ ಚಪ್ಪಾಳೆ, ಹೊಸ ಜೋರ ಚಪ್ಪಾಳೆ ಕುಸ್ತಿ
ಎಲ್ಲರೂ ಕೊನೆಯ ಕುಸ್ತಿ ಅತ್ಯಂತ ಮಹತ್ವಪೂರ್ಣವಾದಂತಹ ಕುಸ್ತಿ ಇದು.
दोनों PAILWAN मैदान से बाहर जा रहे।
ಮಾಡ್ಕೊರಿ, ಕುಸ್ತಿ ಚೆನ್ನಾಗಿ ಆಡ್ರಿ ಅನ್ನುವಂತ ಆಶೀರ್ವಾದವನ್ನ ಆ ಕಾಡಸಿದ್ದೇಶ್ವರನ ದಯದಿಂದ ಇವತ್ತೆಲ್ಲ ಎಷ್ಟು ಜನ ಬಹಳಷ್ಟು ಖರ್ಚು ಮಾಡಿದ್ದಕ್ಕೆ ಸಾರ್ಥಕತೆಯನ್ನ ಒದಗಿಸಲಿಕ್ಕೆ ಇದೊಂದು ಸಮಯ ಬಹಳ ಮಹತ್ವಪೂರ್ಣವಾದಂತ ಅತ್ಯಂತ
ನ್ಯಾಮಗೌಡ
ಅತ್ಯಂತ ರೋಮಾಂಚನಕಾರಿ ಮದ ಗಜಗಳ ಒಂದು ಯುದ್ಧ ನಡೆದಂತೆ ಬಹಳಷ್ಟು ಜನ ಪ್ರೇಕ್ಷಕರು ಕಣ್ಣಲ್ಲಿ ಕಣ್ಣಿಟ್ಟು ಏನಾಗ್ತಾ ಇದೆ ಅಂತ ನೋಡ್ತಾ ಇದ್ದೀರಿ. ನಡಬರ್ಕ ನಡಬರ್ಕ ಬರ್ರಿ,
ಅಲ್ಲಿವರೆಗೆ ಕುಸ್ತಿಯನ್ನು ಆಡಿಸಲಾಗುವುದು. ಎಷ್ಟೊತ್ತಾದ್ರೂ ಆಗಲಿ ಕುಸ್ತಿಯ
ತಮ್ಮ ಮುಂದಿನ ಅವ್ರು ಕೆಳಗೆ ಕೂತಿ ಹೋಗಪ್ಪ, ದಯವಿಟ್ಟು ಕುಸ್ತಿ ನಿಕಾಲಿ जागायला पाहिजे.
ಹಲೋ
पाच गाडी मध्ये गाडी व्हायला पाहिजे, लोक सगळे बघायला पाहिजे.
ಹತ್ತು ಹತ್ತು ಜಿಲ್ಲೆಗಳಲ್ಲಿ, ಹತ್ತು ತಾಲೂಕುಗಳಲ್ಲಿ ಅತ್ಯುತ್ತಮವಾದಂತಹ ಜಾತ್ರಾ KUSTIGALU ನಡೆಯುತ್ತಿರುವಂತಹ ಸ್ಥಳ ಕಾಡಸಿದ್ದೇಶ್ವರ ಜಾತ್ರೆಯ ನಿಮಿತ್ತ ಬನಹಟ್ಟಿಯ ಕುಸ್ತಿ
ಅತ್ಯಂತ ಪ್ರಸಿದ್ಧವಾದಂತಹ ಕುಸ್ತಿ ಇವತ್ತು ಸಾವಿರಾರು ಜನ ಜನರು ಅತ್ಯಂತ ಭಕ್ತಿಪೂರ್ವಕವಾಗಿ ಕುಸ್ತಿಯನ್ನ ವೀಕ್ಷಿಸಲಿಕ್ಕೆ ಆಗಮಿಸಿದ್ದಾರೆ.
ಬನಹಟ್ಟಿಯ ಕುಸ್ತಿ ಕಮಿಟಿಯ ಹಿರಿಯರು ಕುಸ್ತಿ ಪ್ರೇಮಿಗಳಾಗಿರುವುದರಿಂದ ಅತ್ಯುತ್ತಮವಾದಂತಹ ಕುಸ್ತಿಗಳನ್ನ ನಮ್ಮ ಸುತ್ತಮುತ್ತಲಿನ ಎಲ್ಲ ಹಳ್ಳಿಯ ಜನರಿಗೆ ಕುಸ್ತಿಯ ರಸದೌತಣವನ್ನ ಉಣಬಡಿಸ್ತಾ ಇದ್ದಾರೆ. ಎಲ್ಲ ಕುಸ್ತಿ ಪ್ರೇಮಿಗಳಿಗೆ ರಸದೌತಣವನ್ನು ಬಡಿಸುತ್ತಿರುವಂತಹ ಈ ಕುಸ್ತಿ ಕಮಿಟಿಯ ಅಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರಿಗೆ, ಕಾರ್ಯದರ್ಶಿ ಅವರಿಗೆ ಎಲ್ಲ ಕುಸ್ತಿ ಪ್ರೇಕ್ಷಕರ ಪರವಾಗಿ ಅನಂತ ಅನಂತ ಧನ್ಯವಾದವನ್ನು ಚಪ್ಪಾಳೆ ಮೂಲಕ ಸಲ್ಲಿಸಬೇಕೆಲ್ಲರೂ ಜೋರಾದ ಚಪ್ಪಾಳೆಯಿಂದ ಅಭಿನಂದನೆ ಸಲ್ಲಿಸಿ.
ಕೆಳಗಡೆ ಕುತ್ಕೊಳ್ಬೇಕು ಮುಂದಿನವರು,
ಅವರು ಅಲ್ಲಿ ಹೊರಗುಂದಿದ್ರೆ ಮತ್ತೆ ಮುಂದಿನ ವರ್ಷ ಇನ್ನೂ ಉತ್ತಮವಾದಂತಹ ಕುಸ್ತಿಗಳನ್ನ ನಿಮಗೆ ನೋಡಲು ಅವಕಾಶ ಮಾಡಿಕೊಡ್ತಾರೆ.
ದಯವಿಟ್ಟು ಎಲ್ಲರೂ ಕೆಳಗಡೆ ಕುತ್ಕೋಬೇಕು. ಏ ಪಟ್ಕಂತಮ್ಮ ಕೆಳಗೆ
ಅಷ್ಟೊಂದು ಒಂದು ಶ್ರಮ ಇದೆ ನಮ್ಮ ಬನಹಟ್ಟಿಯ ಕುಸ್ತಿ ಕಮಿಟಿಯ ಸದಸ್ಯರು ಹಾಗೂ ಅಧ್ಯಕ್ಷರು, ಕಾರ್ಯದರ್ಶಿಗಳು.
ಸುಮಾರು ಮೂರು ತಿಂಗಳಿಂದ
ಇಬ್ಬರು ಪೈಲ್ವಾನರದು ವಯಸ್ಸು ಇಪ್ಪತ್ಮೂರು. ಇಬ್ಬರು ಪೈಲ್ವಾನರದು ಪೈಲ್ವಾನರ ತೂಕ ಇಬ್ಬರು ತೊಂಬತ್ತೈದು ತೊಂಬತ್ತೇಳು. ಈ ಕುಸ್ತಿಯಲ್ಲಿ ಗೆದ್ದವರಿಗೆ ಒಂದು ಗದೆ ನೀಡಲು ಈ ಗದೆಯನ್ನ ಕೊಡಲಾಗುವುದು. ಕುಸ್ತಿ ಚಿತ್ತ ಅಂದ್ರೆ ಈ ಒಂದು ಗದೆಯನ್ನ ಕೊಡಲಾಗುವುದಿಲ್ಲ, ಕಮಿಟಿಯಲ್ಲೇ ಇಟ್ಕೊಳ್ಳಲಾಗುವುದು. ಹಾ,
ವಿಜೇತರಾದಂತವ್ರಿಗೆ ಒಂದು ಗದೆಯನ್ನ ಈಗ ಘೋಷಣೆ ಮಾಡಿದ್ದಾರೆ.
ಶ್ರೀ
Belagali doctor A R Belagali doctor ಅವರು,
doctor A R Belagali ಅವರು ಗದೆಯನ್ನ ನೀಡಿರುತ್ತಾರೆ. ಈ ಗದೆಯನ್ನ ವಿಜಯಶಾಲಿ ಅವರಿಗೆ ಮಾತ್ರ ನೀಡಲಾಗುವುದು. ಈ ಕುಸ್ತಿಯನ್ನು ವಿಜಯಶಾಲಿ ಅಂತ ಯಾರಿಗೂ ಘೋಷಣೆ ಆಗದೇ ಇದ್ರೆ ಇದು ಕಮಿಟಿಯಲ್ಲೇ ಉಳಿತದೆ.
ಡಾಕ್ಟರ್ ಎ ಆರ್ ಬೆಳಗಲಿ ಅವರು
ಡಾಕ್ಟರ್ ಎ ಆರ್ ಬೆಳಗಲಿ ಅವರು ನೀಡಿದ್ದಾರೆ ಅದನ್ನ.
ವಿಜೇತರಾದಂತವ್ರಿಗೆ ಈ ಬೆಳ್ಳಿ ಗದೆಯನ್ನು ಇಟ್ಟಿದ್ದಾರೆ. ಕೌನ್ ಜೀತಾ ಹೈ ಉಸ್ಕೋ ಮಿಲ್ತಾ ಹೈ.
ಶಬಾಷ್ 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 ಶಬಾಷ್. ಹಾ ನೋಡ್ಲಿ, ಬಹಳ ಚೆನ್ನಾಗಿ ಆಡ್ತಾರೆ. ಚಪ್ಪಾಳೆ ಬರ್ಲಿ, ಬೇರೆ ಚಪ್ಪಾಳೆ ಬರ್ಲಿ.
ಹಲೋ, ದಯವಿಟ್ಟು ಎಲ್ಲ ಪ್ರೇಕ್ಷಕ ಬಂಧುಗಳು ಕೆಳಗಡೆ ಕೂತ್ಕೊಳ್ಬೇಕು. ಇನ್ನೂ ಐದು ನಿಮಿಷದಲ್ಲಿ ನಿಮ್ಮ ಸಂಬಂಧ ನಿಕಾಲಿ ಮಾಡೋ ಸಂಬಂಧ ಅವರೆಲ್ಲ ಪ್ರಯತ್ನ ಮಾಡಾಕ್ತಾರೆ ಹಿರಿಯರು. ಮತ್ ನೀವು ಎದ್ರೆ ಹೆಂಗ ಅಟ್ಟೆಲ್ಲ ರೊಕ್ಕ ಕೊಟ್ಟ ಸಾರ್ಥಕತೆ ಆಗುದಿಲ್ಲ. ದಯವಿಟ್ಟು ಎಲ್ಲರೂ ಕೆಳಗೆ ಕೂತ್ಕೊಡ್ರಿ. ಇನ್ನೊಂದು ಹತ್ತು ನಿಮಿಷ.
ಈ ಮೊದಲನೇ ನಂಬರ್ ಕುಸ್ತಿಗೆ ಬಹಳಷ್ಟು ದುಡ್ಡನ್ನ ನಮ್ಮ ಕಮಿಟಿ ಅವರು ನೀಡಿದ್ದಾರೆ. ಶಬಾಷ್, ಹಾ ಶಬಾಷ್ ಶಬಾಷ್ ಶಬಾಷ್. ಸಿಕಂದರ್ ಶೇಖ್ ಮೇಲೆ ಇರುವಂತ ಪೈಲ್ವಾನರು, Monu Delhi ಕೆಳಗಡೆ ಇರುವಂತ ಪೈಲ್ವಾನರು. ಹಾ ಶಬಾಷ್.
ದಯವಿಟ್ಟು ಎಲ್ಲರೂ ಕೆಳಗಡೆ ಕೂತ್ಕೊಳ್ಬೇಕು. ಸುಮಾರು ಆರರಿಂದ ಏಳು ಗಂಟೆವರೆಗೆ ಕುಸ್ತಿ ನಡೆದವ. ಕೊನೆ
ಶಬಾಷ್ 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 ಶಬಾಷ್. ಮೋನು PAILWAN ಡೆಲ್ಲಿ ಅವರು ಅವರ ಸಿಂಗಲ್ ಲೆಗ್ ಅಂದ್ರೆ ಒಂದು ಕಾಲನ್ನ ಮೇಲೆ ಎತ್ಕೊಂಡು ನಿಂತಿದ್ದಾರೆ. ಈಗ ಕಿಕ್ ಮಾಡಲು ಪ್ರಯತ್ನಿಸ್ತಾ ಇದ್ದಾರೆ ಮೋನು PAILWAN ಡೆಲ್ಲಿ. ಹಾಗೆ ಸಿಕಂದರ್ ಶೇಖ್ ಅವರು ತಮ್ಮ ಕಾಲನ್ನು ಬಿಡಿಸಿಕೊಂಡು ಎದುರಾಳಿ ಇದ್ದಾರೆ. ಶೇಖ್ ಮಹಾರಾಷ್ಟ್ರದ ಪೈಲ್ವಾನ್ರು, ಹಾಗೆ ಮೋನು ಪೈಲ್ವಾನ್ರು ಡೆಲ್ಲಿಯ ಪೈಲ್ವಾನ್ರು.
ಜಲ್ದಿ ಜಲ್ದಿ ನಿಕಾಲಿ ಹೋನಾ ಚಾಹಿಯೆ. ಜಮಖಂಡಿಯ ದಕ್ಷ ಡಿವೈಎಸ್ಪಿ ಸಾಹೇಬರಾದಂತ ಶ್ರೀ ಪಾಂಡುರಂಗಯ್ಯ ಸಾಹೇಬರು ಬಹಳ ಕುತೂಹಲದಿಂದ ಬಹಳಷ್ಟು ಹೊತ್ತು ಕುಸ್ತಿಯನ್ನ ನೋಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಸಿ ಪಿ ಎಸ್ ಸಾಹೇಬರಾದಂತ ಗಣಪತಿ ಗುರುಗಳು ಸಹ.
दोनों मिल के करके कितना टाइम लगा रहे हैं, आपको तो खेलना ही पड़ेगा। ये हमारा गांव का है, हमारा कमिटी का भी है। कोई
जल्दी जल्दी खेल को खेल निकाल करने चाहिए प्लीज.
ಸೈಡ್ ಸರಿ, ಸೈಡ್ ಸರಿ, ದಯವಿಟ್ಟು ಕೆಳಗೆ ಕೂತ್ಕೊಳ್ಳಿ, ದೂರ ಸರ್ರಿ, ಏ ದೂರ ಸರಿ ತಮ್ಮ. ಬಹಳ ಉತ್ತಮ ರೀತಿ ಕುಸ್ತಿ ಕೊನೆ ಹಂತಕ್ಕೆ ಬಂದು ಆಗಿರ್ಬೋದು. ಎಲ್ಲ ರಾಜಕೀಯ ಪಕ್ಷದವರಿಗೂ ಕೂಡ ನಾವು ಇಲ್ಲಿಯ ನಮ್ಮ ಕುಸ್ತಿ ಕಮಿಟಿ ವತಿಯಿಂದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ತಮ್ಮೆಲ್ಲರಿಗೂ ಕೂಡ ಶಾಂತ ರೀತಿಯಿಂದ ಹೋಗ್ಬೇಕು, ನನಗೆ ಮಾಡಬೇಡ್ರಿ, ನಿಧಾನವಾಗಿ ಕೇಳ್ರಿ. ಶಾಂತ ರೀತಿಯಿಂದ ತಾವು ಕುಸ್ತಿಗಳನ್ನ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲ ಪ್ರೇಕ್ಷಕ ಮನೆಯರಿಗೂ ಕೂಡ ವಂದನೆಗಳು. ಎಲ್ಲ ಟಿವಿ ಮಾಧ್ಯಮದವರಿಗೆ ಮತ್ತು ಡ್ರೋನ್ ನಿಂದ ಆಕಾಶ್ ಫೋಟೋ ಸ್ಟುಡಿಯೋದವರಿಗೆ.